ದೂರದೃಷ್ಟಿಯ ನಾಯಕ ಒಕ್ಕಲಿಗರ ಕುಲ ತಿಲಕ ಕೆಂಪೇಗೌಡರ ಜಯಂತ್ಯೋತ್ಸವ ಐನೂರ ಹದಿನಾರು ವರ್ಷಗಳ ಒಂದು ಹಬ್ಬನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅವರ ದೂರದೃಷ್ಟಿಯ ಹದಿನಾರನೇ ಜಯಂತೋತ್ಸವ ನಾವು ಇವತ್ತು ನಾಡಿನಲ್ಲಿ ಆಚರಿಸ್ತಾ ಇದ್ದೀವಿ ಕೆಂಪೇಗೌಡರಿಗೆ ಜನಮಾನಸದಲ್ಲಿ ದೊರೆತಂಥ ಬಿಂದು ನಾಡಪ್ರಭುಗಳು ಅವರು ರಾಜರಾಗಿ ಆಳ್ವಿಕೆ ಮಾಡಿದ್ರು ಇಲ್ಲ ಬಾಳ್ಯಗಾರರಾಗಿ ಆಳ್ಕೆ ಆಳ್ವಿಕೆ ಮಾಡಿದ ಭವಿಷ್ಯದ ಬೆಂಗಳೂರಿನ ಯಾವ ದೃಷ್ಟಿಕೋನದಲ್ಲಿ ಅಭಿವೃದ್ಧಿಪಡಿಸಬೇಕು ಜನಸಮೂಹನ ಯಾವ ರೀತಿ ಒಗ್ಗಟ್ಟುಪಡಿಸ್ಬೇಕು ಕಸಬು ಕಲ್ತಂಥ ಸಮುದಾಯಗಳನ್ನ ಒಗ್ಗೂಡಿಸಿ ವಾಣಿಜ್ಯದ ವ್ಯಾಪಾರಕ್ಕೆ ಬೇಟೆಗಳನ್ನ ಕಟ್ಟಿ ಅವರಿಗೆ ಸ್ಥಳಗಳನ್ನು ನಿಗದಿ ಮಾಡಿ ಎಲ್ಲ ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಹಳ್ಳಿಗಳ ಜನಗಳ ಒಂದು ವ್ಯಾಪಾರ ಉದ್ಯಮಕ್ಕೆ ನಾಂದಿನ ಆಡಿದಂಥವರು ಕೆಂಪೇಗೌಡರು ನೀರು ಬಹಳ ಅತ್ಯವಶ್ಯಕತೆ ನಮ್ಮ ಕೃಷಿ ಜೀವ ಜೀವನ ಈ ಒಂದು ಪ್ರದೇಶಕ್ಕೆ ಬೆಂಗಳೂರಿಗೆ ಆ ನಿಟ್ಟಲ್ಲಿ ಇದನ್ನು ಕೆರೆಗಳನ್ನ ಅಭಿವೃದ್ಧಿಪಡಿಸಿ ನೀರಿನ ಸಂಗ್ರಹಿಸ ಮಾಡೋಂಥ ನಿಟ್ಟಲ್ಲಿ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹರಿದೋಗುವಂಥದ್ದು ಅಲ್ಲಿ ತುಂಬಿಸುವಂಥದ್ದು ಇತ್ತೀಚೆಗೆ ಅಚ್ಚುಕಟ್ಟು ಪ್ರದೇಶ ನಿರ್ಮಾಣ ಮಾಡೋಂಥದ್ದು ದೇವಸ್ಥಾನಗಳ ಗುಡಿ ಗೋಪುರಗಳನ್ನ ಕಟ್ಟಂಥದ್ದು ಎಲ್ಲಿ ಸೇರ್ತಾ ಇರೋ ಅದೆಲ್ಲರೂ ಸಹ ಕಾವಲುಗಾರರನ್ನು ಕೋಟೆ ನಿರ್ಮಿಸಿ ಕಾವಲುಗಾರರನ್ನ ಬಂದೋಬಸ್ತ್ ವ್ಯವಸ್ಥೆ ಮಾಡಿ ಇಂದಿನ ಐನೂರು ವರ್ಷಗಳಿಂದನೇ ಸಹ ಒಂದು ಮನುಕುಲಕ್ಕೆ ಒಂದು ರೀತಿ ಪ್ರೊಟೆಕ್ಷನ್ ಕೊಡ್ತಾ ಕೊಡ್ತಾ ಇದ್ದಂಥ ಒಂದು ವ್ಯವಸ್ಥಿತವಾದಂಥ ಒಂದು ಆಡಳಿತ ಅದು ಕಪ್ಪೇಗೌಡರ ಆಡಳಿತ ಅಂತ ನಾವು ಭಾವಿಸ್ಬೋದು ರಸ್ತೆ ಬದಿಗಳಲ್ಲಿ ಕೃಷಿ ಮರಗಳನ್ನು ನೆಟ್ಟು ಪ್ರಯಾಣಿಕರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ರಸ್ತೆಗಳು ನಿರ್ಮಾಣ ಮಾಡಿರ್ಬೋದು ಮತ್ತೆ ಕಲ್ಯಾಣಿಗಳ ನಿರ್ಮಾಣ ಮಾಡಿದು ಈ ರೀತಿಯಾದಂತಹ ಐತಿಹಾಸಿಕ ಕಾರ್ಯಕ್ರಮಗಳನ್ನ ನಾವು ಹೆಚ್ಚಿನ ನೋಡಂಥದ್ದು ಮತ್ತೆ ಎಲ್ಲ ಜಾತಿ ಜನಾಂಗ ಧರ್ಮದ ಜೊತೆಗಿಟ್ಕೊಂಡು ಅವರನ್ನು ಸಹ ಜೊತೆಯಲ್ಲಿ ಬೆಳೆಸಂತದ್ದು ಮತ್ತು ವ್ಯಾಪಾರಕ್ಕೆ ಹೆಚ್ಚು ಹೊತ್ತುಕೊಂಡು ಈ ಪ್ರದೇಶನ ಅಭಿವೃದ್ಧಿ ಪಡಿಸಿ ಭವಿಷ್ಯಕ್ಕೆ ಪ್ರಪಂಚಕ್ಕೆ ಮಾದರಿಯಾಗಂತ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಬೆಳೀತಾ ಇದೆ ಅದಕ್ಕೆ ತಂತ್ರಜ್ಞಾನದಲ್ಲಿ ಇರ್ಬೋದು ಐಟಿ ಟಿ ಇರುವಂತದ್ದು ಇಂಡಸ್ಟ್ರೀಸ್ ಇರುವಂತದ್ದು ಪ್ರತಿಯೊಬ್ರು ಸಹ ್ಯಂತ ಬೆಂಗಳೂರಿನ ಬಂದು ಆರಿಸ್ಬಂದು ನೆಲೆಸಂತ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ಅಂತಂದ್ರೆ ಅದು ಕೆಂಪೇಗೌಡರ ದೂರದೃಷ್ಟಿ ಮತ್ತು ಬೆಂಗಳೂರಿನ ಹವಾಮಾನ ಒಂದು ವಾತಾವರಣ ಹಿಂದಿನ ಐನೂರು ವರ್ಷ ಹಿಂದೆ ಅದಕ್ಕೆ ಒಂದು ಪಾಯ ಹಾಕಿ ಬೆಂಗಳೂರನ್ನ ಕಟ್ಟಂತ ಒಬ್ಬ ದೂರದೃಷ್ಟಿಯ ನಾಯಕ ಅಂತವರ ಆದರ್ಶಗಳನ್ನ ಗುಣಗಳನ್ನ ನಾವೆಲ್ಲನೂ ಸಹ ಸ್ಮರಿಸುವಂಥದ್ದು ಪಾಲಿಸ್ ಆಗಬೇಕು ಹೆಚ್ಚಿನದಾಗಿ ಇವಳಿಗೆ ಎಲ್ಲರೂ ಸಹ ಒಕ್ಕಲಿಗರ ಒಂದು ಸಮುದಾಯದಲ್ಲಿ ಕೆಂಪೇಗೌಡ ಹುಟ್ಟಿದ್ರು ಸಹ ಎಲ್ಲ ಧರ್ಮದವ್ರನ್ನ ಎಲ್ಲ ಜಾತಿಗಳನ್ನೂ ಸಹ ಜೊತೆಲಿ ತಗೊಂಡು ಒಂದು ವಿಶ್ವಾಸವಾದಂಥ ವಾತಾವರಣನ ಒಗ್ಗಟ್ಟಿನ ವಾತಾವರಣನ ಪಡಿಸ್ತಾ ಇದ್ರು ಅದನ್ನೇ ಸಹ ನಮಗೆ ಬಿಟ್ಟು ನಾವೆಲ್ಲರೂ ಸಹ ಜೊತೇಲಿ ತೊಗೊಂಡೋಗಿ ನಾಡನ್ನು ಕಟ್ಟಂಥದ್ದಾಗಬೇಕು ಆಗಬೇಕು ದೇಶನ ಕಟ್ಟಂಥದ್ದು ಆಗಬೇಕು ವಿಶೇಷವಾಗಿ ಚಿಡ್ಲಗಟ್ಟನ ಕಟ್ಟಂಥ ಪ್ರಯತ್ನ ನಾವೆಲ್ಲರೂ ಸಹ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೆಂಪೇಗೌಡರಿಗೆ ನಮನಗಳನ್ನು ಸಲ್ಲಿಸ್ತಾ ಜೈ ಕೆಂಪೇಗೌಡ